Biggboss ಮನೆಯಲ್ಲಿ ಟಾಪ್ ಸಿಕ್ಸ್ ಸ್ಥಾನಕ್ಕಾಗಿ ಹೋರಾಟ. ಯಾರು ಪಡೀತಾರೆ ಟಾಪ್ ಸಿಕ್ಸ್ ನ ಮೊದಲ ಟಿಕೆಟ್? ಗ್ರೂಪ್ಗಳು ಚೆಲ್ಲಾಪಿಲ್ಲಿಯಾಗೋದು ಫಿಕ್ಸಾ? ಎಸ್, Biggboss ಮನೆಯಲ್ಲಿ ಈ ವಾರ ಟಾಸ್ಕ್ಗಳಿಗೆ ಕೊನೆಯ ವಾರ. ಈ ವಾರದ ಟಾಸ್ಕ್ಗಳಲ್ಲಿ ಗೆದ್ದವರು ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ. ಹಾಗೆ ಉಳಿದಿರೋ ಎಂಟು ಕಂಟೆಸ್ಟೆಂಟ್ಸ್ಗಳ ಪೈಕಿ ಇಬ್ಬರು ಎಲಿಮಿನೇಟ್ ಆಗಿ ಕೇವಲ ಆರು ಕಂಟೆಸ್ಟೆಂಟ್ಸ್ ಮಾತ್ರ ಫಿನಾಲೆ ವೀಕ್ಗೆ ಎಂಟ್ರಿ ಕೊಡ್ತಾರೆ. ಹೀಗಾಗಿ ಈ ವಾರ ಆ ಆರು ಜನ ಯಾರು ಅನ್ನೋದನ್ನ ತಿಳಿಯೋಕೆ Biggboss ಟಾಸ್ಕ್ ಡಿಸೈನ್ ಮಾಡಿದ್ದಾರೆ. ಟಾಸ್ಕ್ಗಳಲ್ಲಿ ಗೆದ್ದವರು ಟಾಪ್ ಸಿಕ್ಸ್ ನ ಮೊದಲ ಟಿಕೆಟ್ ಪಡೆಯೋಕೆ ಅರ್ಹರಾಗ್ತಾರೆ. Biggboss ಮನೆಯಲ್ಲಿ ಎಷ್ಟೇ ಗ್ರೂಪ್ ಫ್ರೆಂಡ್ಶಿಪ್ ಮಾಡಿಕೊಂಡು ಬಂದ್ರೂ ಸಹ ಕೊನೆಯದಾಗಿ Biggboss ಟೈಟಲ್ ವಿನ್ ಆಗೋದು ಕೇವಲ ಒಬ್ಬರೇ. ಹೀಗಾಗಿ ಯಾವುದೇ ಗ್ರೂಪ್ ಫ್ರೆಂಡ್ಶಿಪ್ ಇದ್ರೂ ಸಹ ಅದೆಲ್ಲ ಈ ವಾರದಲ್ಲಿ ನಡೆಯೋದಿಲ್ಲ. ಟಾಸ್ಕ್ ಅಲ್ಲಿ ನಾನು ಗೆದ್ದು ಇನ್ನೊಬ್ಬರನ್ನ ಗೆಲ್ಲಿಸ್ತೀನಿ ಅಂದ್ರೆ ಅದು ಮೂರ್ಖತನ. ಕೇವಲ ನಾನು ನನ್ನ ಆಟ ಅಂತ ನೋಡಿದ್ರೆ ಮಾತ್ರ ಟಾಪ್ ಸಿಕ್ಸ್ ಅಲ್ಲಿ ಬರೋಕೆ ಸಾಧ್ಯ. ಈಗಾಗಲೇ ಟಾಸ್ಕ್ಗಳು ಶುರುವಾಗಿದ್ದು ಕಂಟೆಸ್ಟೆಂಟ್ಸ್ ಗೆಲುವಿನ ಬೆನ್ನು ಬಿದ್ದಿದ್ದಾರೆ. ಈ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿ ಇರುವುದರಿಂದ ಗ್ರೂಪ್ ಟಾಸ್ಕ್ಗಳಲ್ಲಿ ಎಡವಿದ್ರೂ ಆಶ್ಚರ್ಯ ಇಲ್ಲ. ಈ ವಾರ ಎಲ್ಲಾ ಅಡೆತಡೆಗಳನ್ನ ದಾಟಿ ಟಾಸ್ಕ್ ಗೆದ್ದು ಟಾಪ್ ಸಿಕ್ಸ್ ನ ಮೊದಲ ಟಿಕೆಟ್ ಪಡೆಯೋರು ಯಾರು? ಈ ವಾರ ಮನೆಯಿಂದ ಆಚೆ ಹೋಗೋ ಆ ಇಬ್ಬರು ಕಂಟೆಸ್ಟೆಂಟ್ಸ್ ಯಾರು? ಕಾದು ನೋಡೋಣ.